Hello everyone, welcome back to Sahana Kishore vlog. ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಅಮ್ಮನ ಮನೆಗೆ ಬರೋಷ್ಟರಲ್ಲಿ ಮಧ್ಯಾಹ್ನ ಬಂದಮೇಲೆ ಇಬ್ಬರು ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ರು ಅಂತೇಳಿ ಇಬ್ಬರಿಗೂ ಕೂಡ ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡೆ. ಹಾಗೆ ಬೇಸನಲ್ಲಿ ಕೂತ್ಕೊಂಡು ಡಿಂಗು ಅಂತೂ ತುಂಬಾ ಆಟ ಆಡ್ತಾಯಿದ್ಲು ಅವ್ರ ತಾತನ ಜೊತೆ. ಅಮ್ಮ ಆಲ್ರೆಡಿ ಮನೆಯಲ್ಲೇ ಎಳ್ಳು ಎಲ್ಲ ಹುರ್ದಿನೇ ಯಾವಾಗಲೂ ವರ್ಷ ವರ್ಷ ಅವರು ಎಳ್ಳು ಬಿರುವಾಗ ಎಲ್ಲನೂ ಕೂಡ ಮಾಡ್ಕೊಳ್ಳೋದು, ಅಂದರೆ ಹೊರ್ಗಡೆಯಿಂದ ರೆಡಿಮೇಡ್ ತೊಗೊಬರಲ್ಲ. ಅದರಿಂದ ಅದನ್ನು ತೊಗೊಬಂದಮೇಲೆ ಎಲ್ಲನೂ ಕೂಡ ಹಾಕಿ ಪ್ಯಾಕ್ ಮಾಡ್ಕೊತಾಯಿದ್ರು. ನಾನು ಚರಿಗೆ ಮತ್ತು ಡಿಂಗುಗೆ ಇಬ್ಬರಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಚರಿನ ಫಸ್ಟು ರೆಡಿ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಡಿಂಗುಗೆ ರೆಡಿ ಮಾಡ್ಬೋದು ಅಂತೇಳಿ, ಏಕೆಂದರೆ ಚರಿ ಹೋಗಿ ಎಳ್ಕೊಡ್ಬೇಕು, ಡಿಂಗು ಮನೆಗೆ ಬಂದವ್ರಿಗೆ ಮಾತ್ರ ಕೊಡ್ಸೋಣ ಒಂದಿಬ್ಬರಿಗೆ ಅಂತೇಳಿ ಅವಳಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ದೀಪ್ತಿ ಅಂತ ನನ್ನ ತಂಗಿ ಇದ್ದಾಳೆ ಅಂತ ಆಲ್ರೆಡಿ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಲ್ವ, ಅವಳನ್ನೇ ವರ್ಷ ವರ್ಷ ಅವಳನ್ನ ಕರ್ಕೊಂಡೋಗಿ ಚರಿನ ಎಳ್ಕೊಡ್ಸೋದು. ಆದ್ದರಿಂದ ಅವಳು ಕೂಡ ರೆಡಿಯಾಗಿ ಬಂದಿದ್ಲು. ನೋಡಿ, ಈ ಥರ ಚರಿ ರೆಡಿಯಾಗಿದ್ಲು. ಅವಳಿಗೆ ಈ ಥರ ಒಂದು ಕಲರಲ್ಲಿ ಡ್ರೆಸ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಒಂದು ಫ್ರಾಕ್ನ ತೊಗೊಂಡಿದ್ದೆ. ಹಾಗೆ ಅದಕ್ಕೆ ಹೇರ್ ಸ್ಟೈಲ್ ಕೂಡ ಇದೇ ಥರನೇ ಮಾಡಿದ್ದೆ. ದೀಪ್ತಿನೂ ಅದೇ ಸೇಮ್ ಕಲರೇ ಅವಳು ಕೂಡ ಡ್ರೆಸ್ನ ತೊಗೊಂಡಿದ್ಲು. ಅದೇ ಥರನೇ ಇಬ್ಬರು ಕೂಡ ಮ್ಯಾಚ್ ಆಗೋ ಥರ ಹಾಕ್ಕೊಂಡಿದ್ರು. ಡಿಂಗು ಕೂಡ ಅಷ್ಟೇ ಒಂದು ಪುಟ್ಟ ಲಂಗ ಬ್ಲೌಸ್ನ ತೊಗೊಬಂದು ಹಾಕಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅವಳು. ಅದಾದಮೇಲೆ ಸ್ವಲ್ಪ ಇರಿಟೇಷನ್ ಆದಂಗೆ ಆಗುತ್ತೆ ಅಂತ ಬಿಚ್ಬಿಟ್ಟು ಅವಳಿಗೂ ಕೂಡ ಬೇರೆ ಒಂದು ಡ್ರೆಸ್ನು ಕೂಡ ತೊಗೊಬಂದಿದ್ದೆ, ಅದನ್ನು ಹಾಕಿದ್ದೆ. ಆಮೇಲೆ ದೀಪ್ತಿ ಮತ್ತು ಚರಿ ಇಬ್ಬರು ಕೂಡ ಎಳ್ಬಿರೋದಕ್ಕೆ ಅಂತ ಹೋದರು. ಆಮೇಲೆ ಡಿಂಗುಗೆ ರೆಡಿ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಡಿಂಗು ಅಂತೂ ತುಂಬಾ ಚಂಡಿ ಮಾಡ್ತಾಯಿದ್ಲು, ಏನಕ್ಕೆ ಅಂತ ಗೊತ್ತಿಲ್ಲ. ಯಾವುದೇ ಒಂದು ಬಟ್ಟೆ ಹಾಕಿದ್ರು ಸುಮ್ಮನೆ ಅಳ್ತಾ ಇದ್ಲು, ಆಮೇಲೆ ಏನು ಹಾಕಿಸ್ಕೊತಾನೂ ಇರಲಿಲ್ಲ. ಈ ರೀತಿ ಕಾಣಿಸ್ತಾ ಇದ್ಲು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅವಳಿಗೆ ಫಸ್ಟು ಸಂಕ್ರಾಂತಿ ಅಲ್ವಾ, ಅದಕ್ಕೇ ಅವಳಿಗೆ ಲಂಗ ಬ್ಲೌಸ್ ತೆಗಿಯೋಣ ಅಂತೇಳಿ ಲಂಗ ಬ್ಲೌಸ್ ತೊಗೊಂಡಿದ್ದೆ. ಅದಾದಮೇಲೆ ನಮ್ಮೂರಲ್ಲಿ ಈ ಥರ ಹಸುನ ಕಿಚಾಯಿಸ್ತಾರೆ ವರ್ಷ ವರ್ಷವೂ ಕೂಡ. ಈ ರೀತಿ ಹಸು ಕಿಚಾಯಿಸಿದ್ರು, ತುಂಬ ಚೆನ್ನಾಗಿ ನಡೀತು ಅದೂ ಕೂಡ. ಅಂದರೆ ಎಲ್ಲ ಊರಲ್ಲೂ ಆಲ್ಮೋಸ್ಟ್ ಸಂಕ್ರಾಂತಿ ಅಂದರೆ ಹಸುನ ಈ ಥರ ಕಿಚಾಯಿಸ್ತಾರೆ ಅಲ್ವಾ, ಇದೇ ಥರ ನಮ್ಮೂರಲ್ಲೂ ಕೂಡ ಮಾಡಿದ್ರು. ಆ ಒಂದು ವೀಡಿಯೋನೂ ಕೂಡ ಇಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಎಲ್ಲ ಊರಲ್ಲೂ ಅಷ್ಟೇ ಅಲ್ವಾ, ಹಳ್ಳಿ ಕಡೆ ಈ ಥರ ಹಸುಗಳನ್ನ ಕಿಚಾಯಿಸ್ತಾರೆ. ವರ್ಷ ವರ್ಷವೂ ನಮ್ಮೂರಲ್ಲೂ ಅಷ್ಟೇ. ಊರು ಗೇಟ್ ಹತ್ರ, ಅಂದರೆ ಊರು ಗೇಟ್ಗೆ ಒಂದು ಸ್ವಲ್ಪ ಹತ್ರವಾಗಿ ಒಂದು ಕಾವಲಿ ಇದೆ, ಅಲ್ಲಿ ಈ ಥರ ಹಸುನ ಕಿಚಾಯಿಸ್ತಾರೆ ವರ್ಷ ವರ್ಷವೂ ಕೂಡ. ಇದನ್ನು ನೋಡೋದಕ್ಕೆ ಅಂತ ಎಲ್ಲರೂ ಕೂಡ ಹೋಗಿ ನೋಡ್ತಾರೆ. ಹಾಗೆ ಅಮ್ಮ ಮನೇಲಿ ವಡೆ ಮತ್ತು ಪಾಯಸ ಕೂಡ ಮಾಡಿದರು ಊಟಕ್ಕೆ ಅಂತ. ವಡೆ ಪಾಯಸ ಮತ್ತು ಕಿಚಡಿ ಮಾಡೇ ಮಾಡ್ತಾರೆ ಅಲ್ವಾ, ಸಂಕ್ರಾಂತಿ ಆದಮೇಲೆ ಪೊಂಗಲ್ ಮಾಡ್ತಾರೆ. ನಮ್ಮ ಮನೇಲಿ ಪೊಂಗಲ್ ಅಷ್ಟೊಂದು ಇಷ್ಟಪಡಲ್ಲ ಅಂತೇಳಿ ಕಿಚಡಿ ಮಾಡಿದರು. ಆಮೇಲೆ ಕಾಳು ಗೊಜ್ಜು ಮತ್ತು ವಡೆ ಮತ್ತು ಪಾಯಸ, ಇದನ್ನು ಅವತ್ತೊಂದು ದಿನ ಊಟ ಆಗಿತ್ತು. ವಡೆ ಅಂತೂ ಮಸಾಲೆ ವಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕಿಶೋರು ಕೂಡ ಬಂದಿದ್ದರು, ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ರು. ಅವ್ರು ಕೆಲಸ ಮುಗಿಸ್ಕೊಂಡು ಸಂಜೆ ಬಂದಿದ್ದಿದ್ದು, ನನ್ನ ಕರ್ಕೊಂಡು ಬಿಟ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಗಿದ್ರು. ಅವ್ರಿಗಂತೂ ರಜೆ ಇರೋಲ್ಲ, ಸ್ಯಾಟರ್ಡೆ ಮಾತ್ರ ರಜೆ ಇರತ್ತೆ. ಪಾಯಸನ ನಮ್ಮ ಮನೇಲಿ ಆಲ್ಮೋಸ್ಟು ಸ್ವೀಟ್ ಅಂದರೆ ಯಾರೂ ಇಷ್ಟಪಡೋದಿಲ್ಲ, ಬಟ್ ಕಿಶೋರಿಗೆ ತುಂಬ ಇಷ್ಟ ಅಂಥೇಳಿ ವಡೆ ಜೊತೆಗೆ ಪಾಯಸ ಮಾಡೋಣ ಅಂತೇಳಿ ಮಾಡಿದ್ವಿ. ಪಾಪು ಅಂತೂ ಅಪ್ಪನ ಜೊತೆ ತುಂಬ ಚೆನ್ನಾಗಿ ಆಟಾಡ್ತಾಳೆ. ಅವರಂತೂ ನಾನು ಅಪ್ಪ ಇದ್ರಂತೂ ನಾನು ಫ್ರೀಯಾಗಿರ್ತೀನಿ, ಚೆನ್ನಾಗಿ ಆಟಾಡಿಸ್ತಾರೆ ಅವಳನ್ನ.
ಅಲ್ಲಿ ನೋಡಿ, ಸುಮ್ಮನೆ ಅವ್ರ ಜೊತೆನೇ ಆಟ ಆಡಿಕೊಂಡು ಊಟ ತಿನ್ಸೋದೇ ಆಗಿರ್ಬೋದು, ಎಲ್ಲನೂ ಕೂಡ ಅವರೇನೆ ಮಾಡಿಬಿಡ್ತಾರೆ. ನಾನು ಸ್ವಲ್ಪ ಫ್ರೀ ಆಗಿಬಿಡ್ತೀನಿ. ನಮ್ಮನೇಲಂತೂ ನಾನು ಒಬ್ಬಳೇ ನೋಡ್ಕೊಂಡು ನೋಡಿಕೊಂಡು ನನಗೂ ಸ್ವಲ್ಪ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಸಿಕ್ತು. ಅವರೇ ನೋಡ್ಕೊಂಡು ಆಟ ಆಡಿಸ್ತಾಯಿದ್ರು. ದಬಾಕೊಳ್ಳೋದು, ಸುಮ್ಮನೆ ಆ ಕಡೆ ಈ ಕಡೆ ಹೋಗೋದು, ಎಲ್ಲ ಎತ್ಕೊಳ್ಳೋದು, ಈ ಥರನೇ ಮಾಡಿಕೊಂಡು ಆಟ ಆಡ್ತಾಯಿದ್ಲು. ಆವತ್ತೊಂದು ದಿನ ಇದಾಗಿತ್ತು. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಚರಿ ಸ್ಕೂಲಲ್ಲಿ ಸ್ವಲ್ಪ ಮೀಟಿಂಗ್ ಇತ್ತು ಅಂಥೇಳಿ ಕರೆದಿದ್ರು. ಅದಕ್ಕೋಸ್ಕರ ಅಪ್ಪನ ಜೊತೆನೇ ಹೋಗ್ತಾಯಿದ್ದೀನಿ. ಏನಿಲ್ಲ, ಅವ್ರ ಮಾರ್ಕ್ಸ್ ಕಾರ್ಡ್ಗೆ ಒಂದು ಸೈನ್ ಹಾಕಬೇಕಿತ್ತು ಅಂಥೇಳಿ ಬರೋಕ್ಕೆ ಹೇಳಿದ್ರು. ಆಲ್ರೆಡಿ ಒಂದು 2 ಡೇಸ್ ಬ್ಯಾಕೇ ಹೇಳಿದರು. ನಾನು ಅಲ್ಲಿದ್ದೆ ಅಲ್ವಾ, ಇಲ್ಲಿಗೆ ಬಂದಮೇಲೆ ಬರ್ತೀನಿ ಮೇಡಮ್ ಅಂತ ಹೇಳಿದೆ. ಯಾಕೆಂದರೆ ಅವ್ರು ನನಗೆ ಚೆನ್ನಾಗಿ ಗೊತ್ತಿರೋ ಅವರೇ ಅಂಥೇಳಿ ಅವ್ರಿಗೆ ಹೇಳಿದ್ದೆ. ಇವಾಗ ಬಂದಿದ್ನಲ್ಲ ಅಂಥೇಳಿ ಹೋಗಿ ನೋಡ್ಕೊಂಬರೋಣ ಅಂಥೇಳಿ ಸ್ಕೂಲ್ಗೂ ಕೂಡ ಹೋಗಿದ್ದೀನಿ. ಹಾಗೆ ಅಲ್ಲೋದ್ರೆ ಚರಿಗೆ ಒಂದು ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ಬಿಟ್ಟು ಸ್ವಲ್ಪ ಜ್ವರ ಕೂಡ ಬಂದ್ಬಿಟ್ಟಿತ್ತು. ಅದರಿಂದ ಅವರೇನೆ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ರಂತೆ. ಅಷ್ಟರಲ್ಲಿ ನಾವೇ ಅಲ್ಲಿಗೆ ಹೋದ್ವಿ. ಈ ಸ್ಕೂಲ್ ಇವಾಗ ಹೊಸ್ದಾಗಿ ಇವಾಗ ಕಟ್ಸಿರೋದು, ತುಂಬ ಚೆನ್ನಾಗಿದೆ ಎಜುಕೇಷನ್ ಕೂಡ ಅಷ್ಟೇ. ನಾನು ನೆಕ್ಸ್ಟ್ ಇಯರ್ ಇಲ್ಲೇ ಕಂಟಿನ್ಯೂ ಮಾಡೋಣ ಅಂತಂದರೆ, ನಾನಿವಾಗ ದೂರ ಇರೋದ್ರಿಂದ ಇಲ್ಲಿ ಅಮ್ಮನಿಗೂ ಕೂಡ ಹಿಂಸೆ ಕೊಡ್ತಾಳೆ ಇವಳು, ಸ್ವಲ್ಪ ಕೆಲಸ ಎಲ್ಲ ಅಮ್ಮ ಮನೆ ಕೆಲಸನೂ ಮಾಡ್ಕೋಬೇಕು, ಇವಳನ್ನೂ ನೋಡ್ಕೋಬೇಕು ಅಂತ ಅಲ್ಲೇ ನಮ್ಮ ಮನೆ ಹತ್ರನೇ ಸೇರಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಮ್ಮ ಬೇಡ ಅಂತಿದ್ದಾರೆ. ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿದೆ. ಅದು ಅಲ್ಲದೆ ನಮ್ಮ ಮನೆಗೆ ಒಂದು 2 ಕಿಲೋಮೀಟ್ರ್ ಕೂಡ ಆಗಲ್ಲ, ಅಷ್ಟು ಹತ್ರದಲ್ಲಿದೆ. ಅದಕ್ಕೆ ಮಾರ್ಕ್ಸ್ ಕಾರ್ಡಿಗೆ ಸೈನ್ ಹಾಕ್ಬಿಟ್ಟು ಹಾಗೇ ಓದ್ತಿದ್ದಾಳ ಏನು ಅಂತೆಲ್ಲ ವಿಚಾರಿಸ್ಕೊಂಡು ಹೋಗೋಣ ಅಂಥೇಳಿ ಬಂದೆ. ಹಾಗೆ ಆ್ಯನ್ಯುವಲ್ ಡೇ ಕೂಡ ಇದೆ ಅಂಥೇಳಿ ಅದ್ರ ಬಗ್ಗೆನೂ ಕೂಡ ಹೇಳಿದ್ರು. ಆಮೇಲೆ ಅವಳಿಗೆ ಒಂದು ಸ್ವಲ್ಪ ಊಟ ತಿನ್ನಲ್ಲ ಮೇಡಮ್ ಮನೇಲಿ, ಆದಷ್ಟು ಹಿಂಸೆ ಕೊಡ್ತಾಳೆ ಅಂತೆಲ್ಲ ಒಂದು ಸ್ವಲ್ಪ ಕಂಪ್ಲೇಂಟ್ಸ್ ಕೂಡ ಮಾಡಿಬಿಟ್ಟು ಬಂದೆ. ಮಾರ್ಕ್ಸ್ ಕಾರ್ಡು ಇವತ್ತು ಕೊಡಲಿಲ್ಲ ಅವರು ಸೈನ್ ಹಾಕೋದಕ್ಕೆ, ಇಲ್ಲಾಂದರೆ ಅದನ್ನು ಕೂಡ ನಿಮ್ಮ ಹತ್ರ ಅವಳೆಷ್ಟು ಮಾರ್ಕ್ಸ್ ತೆಗೆದಿದ್ದಾಳೆ ಏನು ಅಂತೇಳಿ ಶೇರ್ ಮಾಡ್ತಾಯಿದ್ದೆ. ಅವರು ಅವ್ರ ಸಿಸ್ಟರ್ ಏನೋ ಮಾರ್ಕ್ಸ್ ಕಾರ್ಡನ್ನ ಅವ್ರ ಬೀರಲ್ಲೇನೋ ಇಟ್ಕೊಂಡು ಹೊರ್ಗಡೆ ಹೋಗಿದ್ದಾರೆ, ಅವ್ರು ಬರೋವರೆಗೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಕೊನೆಗೆ ನಾಳೆ ಬನ್ನಿ ಅಂತ ಹೇಳಿದ್ರು ಅಂಥೇಳಿ ವಾಪಸ್ ಬಂದ್ವಿ. ಹೇಗೋ ಚರಿಗೂ ಕೂಡ ಜ್ವರ ಬಂದ್ಬಿಟ್ಟಿತ್ತು. ಆದ್ದರಿಂದ ಕರ್ಕೊಂಡೋಗಿ ಮನೆಗೆ, ತುಂಬ ಜ್ವರ ಬಂದಿದೆ ಅಂತೇಳಿ ಹೇಳಿದ್ರು ಅಂತೇಳಿ ಮನೆಗೂ ಕೂಡ ವಾಪಸ್ ಅವಳನ್ನ ಕರ್ಕೊಂಬಂದ್ಬಿಟ್ವಿ. ಅವ್ರ ಮೇಡಮ್ಮು ನನಗೆ ಸ್ವಲ್ಪ ಚೆನ್ನಾಗಿ ಗೊತ್ತಿರೋರು, ಏಕೆಂದರೆ ನನ್ನ ಹತ್ರನೇ ಬಟ್ಟೆ ಕೂಡ ತೊಗೋತಾಯಿದ್ರು ಇವರು ನಮ್ಮ ಅಂಗಡಿಲೇ. ಆದ್ದರಿಂದ ಅವ್ರ ಹತ್ರ ಅವಳ ಬಗ್ಗೆ ನೀಟಾಗಿ ವಿಚಾರಿಸ್ತಾ ಇದ್ದೆ. ಹಾಗೆಯೇ ಅವಳು 2 ಪೋನಿ ಹಾಕಿ ಕಳಿಸ್ಬೇಕು ನೀವು ಅಂತೆಲ್ಲ ಹೇಳ್ತಾಯಿದ್ರು. ಅವಳು ಸಿಂಗಲ್ ಪೋನಿನೇ ಬೇಕು, ನನಗೆ ಒಂದು ಜುಟ್ಟು ಸಾಕು, 2 ಬೇಡ ಅಂತ ಹಠ ಮಾಡ್ತಾಳೆ ಮನೇಲಿ. ಅದ್ರ ಬಗ್ಗೆನೂ ಕೂಡ ಅವ್ರಿಗೆ ಹೇಳ್ಬಿಟ್ಟು ಕೊನೆಗೆ ಅವಳನ್ನೂ ಕೂಡ ಕರ್ಕೊಂಬಂದ್ವಿ. ಅದಾದಮೇಲೆ ಪಾಪು ನಾನು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ಲೋ ಏನೋ, ಹೊಟ್ಟೆ ಹಸ್ಬಿಟ್ಟಿತ್ತು ಪಾಪ. ಆಮೇಲೆ ಬರ್ತಿದ್ದಂಗೆ ಅವಳಿಗೂ ಒಂದು ಸ್ವಲ್ಪ ರಾಗಿ ಸರಿ ಮಾಡಿಕೊಂಡು ರೋಡಲ್ಲೆಲ್ಲ ಆಟ ಆಡಿಸ್ಕೊಂಡು ಅವಳಿಗೂ ಕೂಡ ತಿನ್ನಿಸ್ದೆ. ಇವತ್ತೊಂದು ದಿನ ಇದಾಗಿತ್ತು. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಡೈಲಿ ಲಾಗ್ಗೂ ಕೂಡ ಯಾವ ರೀತಿ ಎಲ್ಲ ವೀಡಿಯೋಸ್ಗೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರಿ, ಅದೇ ಥರನೇ ಸಪೋರ್ಟ್ ಮಾಡಿ. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಪಾಪುಗೆ ಇವಾಗ ಒಂದು ಸ್ವಲ್ಪ ಸಾಲಿಡ್ ಫುಡ್ನ ಕೊಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ಅವಳಿಗೆ 6 ಮಂತ್ಸ್ ಅಲ್ವಾ, ಅದಕ್ಕೋಸ್ಕರ ಅಂತೇಳಿ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.